Welcome ನೋಡ್ರಿ, ಲೈಕ್ ಕೊಡಿ, ಮೆಸೇಜ್ ಹಾಕಿ. ಯಾರೋ ಒಬ್ರು ಜಾಯಿನ್ ಆದ್ರು, welcome welcome ನೋಡ್ರಿ ಅವರಿಗೆ. ಹ್ಯಾಪಿ ಸಂಡೇ ಎಲ್ಲರಿಗೂ. ಸಪೋರ್ಟ್ ಮೆಸೇಜ್ ಹಾಕ್ತಾ ಇರಿ, ಲೈಕ್ ಕೊಡಿ. Welcome ನೋಡ್ರಿ, ಲೈಕ್ ಕೊಡಿ, ಮೆಸೇಜ್ ಹಾಕ್ತಾ ಇರಿ. ಹ್ಯಾಪಿ ಸಂಡೇ.
ಮೆಸೇಜ್ ಹಾಕ್ತಾ ಇರಿ, ಸಪೋರ್ಟ್ ಮೆಸೇಜ್ ಹಾಕಿ. ತ್ರೀ ಜನ ಮೆಂಬರ್ ಜಾಯಿನ್ ಆದ್ರು, welcome ನೋಡ್ರಿ. ಸಪೋರ್ಟ್ ಮೆಸೇಜ್ ಹಾಕಿ, ಲೈಕ್ ಕೊಡಿ. ರೈಡಲ್ಲಿ ಇರಕ್ ಹೋಗ್ಬೇಡಿ, ಸಪೋರ್ಟ್ ಮೆಸೇಜ್ ಹಾಕ್ತಾ ಇರಿ. ರೈಡಲ್ಲಿ ಇರಕ್ ಹೋಗ್ಬೇಡಿ, ಸಪೋರ್ಟ್ ಮೆಸೇಜ್ ಹಾಕಿ, ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಹಾಕ್ತಾ ಇರಿ. ತ್ರೀ ಜನ ಮೆಂಬರ್ ಜಾಯಿನ್ ಆದ್ರು. Welcome ಎಲ್ಲರಿಗೂ, welcome ನೋಡ್ರಿ. ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ ಹೋಗ್ಬೇಡಿ, ಸಪೋರ್ಟ್ ಮೆಸೇಜ್ ಹಾಕ್ತಾ ಇರಿ. ಲೈಕ್ ಕೊಡಿ, ಮೆಸೇಜ್ ಹಾಕ್ರಿ. ಸಪೋರ್ಟ್ ಮೆಸೇಜ್ ಹಾಕ್ತಾ ಇರಿ. ಟೂ ಜನ ಮೆಂಬರ್ ಜಾಯಿನ್ ಆದ್ರು, ಲೈಕ್ ಕೊಡಿ, ಮೆಸೇಜ್ ಹಾಕ್ತಾ ಇರಿ. ಯಾಕೋ ರೈಡಲ್ಲೇ ಇರಾಕತ್ತಾರು, ಯಾಕೋ ಮೆಸೇಜ್ ಆಗ್ತಾ ಇಲ್ಲ, ಸಪೋರ್ಟ್ ಲೈಕು ಕೊಡ್ತಾ ಇಲ್ಲ. ಟೈಮ್ ಹೋಗ್ತಾ ಇದೆ, 6 ನಿಮಿಷ ಆಯ್ತು ಲೈವ್ ಸ್ಟಾರ್ಟ್ ಆಗಿ.
ಸಪೋರ್ಟ್ ಮೆಸೇಜ್ ಹಾಕಿ, ಲೈಕ್ ಕೊಡಿ, welcome ನೋಡ್ರಿ. ಸಪೋರ್ಟ್ ಮೆಸೇಜ್ ಹಾಕಿ, ಲೈಕ್ ಕೊಡಿ, ಲೈವಲ್ಲಿ ಇರಕ್ ಹೋಗಬೇಡಿ.
ಯಾರೋ ಒಬ್ಬರು ಜಾಯಿನ್ ಆದ್ರು, ಲೈಕ್ ಕೊಟ್ಟಿದ್ದಾರೆ. ಅಕ್ಕ ಲೈಕ್ ಕೊಟ್ಟಿದ್ದೇನೆ ನಾತಾರು. ಇದು ಯಾರು ಹೆಸರು ಗೊತ್ತಾಗ್ತಾ ಇಲ್ಲ. ಮೆಸೇಜ್ ಹಾಕ್ತಾ ಇರಿ. 4-5 ಜನ ಮೆಂಬರ್ ಅದಿರಿ. ಮೆಸೇಜ್ ಹಾಕಿ, ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಹಾಕಿ ಪ್ಲೀಸ್. ಕನ್ನಡ ಒಳಗಡೆ ಮೆಸೇಜ್ ಹಾಕಿ. ನಿಮ್ಮ ಹೆಸರು ಗೊತ್ತಾಗ್ತಾ ಇಲ್ಲ. ಮೆಸೇಜ್ ಹಾಕ್ತಾ ಇರಿ, ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಹಾಕಿ. 2 ಜನ ಮೆಂಬರ್ ಅದಿರಿ, ಮೆಸೇಜ್ ಹಾಕಿ. ಹಾಯ್ ಅಕ್ಕ ಅನ್ನ ಅಕ್ಕ. ಕನ್ನಡ ಒಳಗಡೆ ಮೆಸೇಜ್ ಹಾಕಿ. ಯಾವ ಮೆಸೇಜ್ ಹಾಕ್ತಾ ಇರಿ, ಹಾಗೆ ಮೆಸೇಜ್ ಹಾಕಿ, ಸಪೋರ್ಟ್ ಮೆಸೇಜ್ ಆದ್ರೂ ಹಾಕಿ. ರೈಡಲ್ಲಿ ಇರಕ್ ಹೋಗ್ಬೇಡಿ, ಮೆಸೇಜ್ ಹಾಕ್ತಾ ಇರಿ. ಊಟ ಮಾಡಿದ್ರ ಅಕ್ಕ ಅನ್ನಕತ್ತಾರ. ಊಟ ಮಾಡಿದ್ದೀನಿ ಸಿಸ್ಟರ್, ನೀವು ಮಾಡಿದ್ದೀರಾ ಊಟ? ಸಿಸ್ಟರ್ ಅದಿರಿ, ಬ್ರದರ್ ಅದಿರಿ, ಗೊತ್ತಾಗ್ತಾ ಇಲ್ಲ ನನ್ಗೆ. ನಿಮ್ದು ಊಟ ಆಗಿದೆಯಾ? ಏನ್ ಮಾಡ್ತಾ ಇದ್ದೀರಾ?
ಸಪೋರ್ಟ್ ಮೆಸೇಜ್ ಹಾಕಿ, ಲೈಕ್ ಕೊಡಿ. ಲೈವ್ಗೆ ಒಂದು ಲೈಕ್ ಕೊಟ್ಟು ಮೆಸೇಜ್ ಹಾಕ್ತಾ ಇರಿ, ಸಪೋರ್ಟ್ ಮೆಸೇಜ್ ಹಾಕಿ. ರೈಡಲ್ಲಿ ಇರಕ್ಕೆ ಹೋಗಬೇಡಿ, ಸಪೋರ್ಟ್ ಮೆಸೇಜ್ ಹಾಕಿ. ಅಕ್ಕ, ಸಿಸ್ಟರ್ ನಾನು ಅನ್ಕೊಂಡೆ, ಸಿಸ್ಟರ್ ಇರ್ಬೋದು ಅನ್ಕೊಂಡು. ಆದ್ರೆ ನನಗೆ ಇಂಗ್ಲಿಷ್ ಓದಕ್ ಬರಲ್ಲಲ್ಲ, ಅದು ಹೆಸರು ಗೊತ್ತಾಗ್ಲಿಲ್ಲ. ಏನ್ ಮಾಡತ್ತೀರಿ ಸಿಸ್ಟರ್? ಯಾವ ಊರಿ ಸಿಸ್ಟರ್? ನಿಮ್ ಹೆಸರು ಗೊತ್ತಾಗ್ತಾ ಇಲ್ಲ. ಹೊಸಬ್ರು ಇದ್ದೀರಿ ನೋಡ್ರಿ ಸಿಸ್ಟರ್, ಚಾನಲ್ ಸಬ್ ಮಾಡ್ಕೋರಿ. ಸಬ್ ಮಾಡ್ಕೊಂಡ್ರಿಲ್ಕ್ರ ನಿಮ್ದು ಚಾನಲ್ ಇತ್ತಂದ್ರ ರಿಟರ್ನ್ ಮಾಡ್ತೀನಿ ನಾನು ನಾಳೆ. ಏನ್ ಮಾಡ್ತೀರಾ ಕೆಲಸ? ನೋಡಿ, ಬ್ಲೌಸ್ ಫಿನಿಶಿಂಗ್ ಆಯ್ತು ನೋಡ್ರಿ. ಫೋಟಕ್ಸ್ ಬ್ಲೌಸು. ಮೆಸೇಜ್ ಹಾಕ್ತಾ ಇರಿ, ಸಪೋರ್ಟ್ ಮೆಸೇಜ್ ಹಾಕಿ, ಲೈಕ್ ಕೊಡಿ. ಟೈಮ್ ಹೋಗ್ತಾ ಇದೆ, ನಿಲ್ಲಲ್ಲ. ಗಡಿಯಾರದ ಮುಳ್ಳು ತಿರುಗ್ತಾನೆ ಇರುತ್ತೆ. ಹಾಗೆ ನಾವು ಮುಂದೆ ಹೋಗ್ತಾ ಇರ್ಬೇಕು, ಹಿಂದೆ ಬರ ಟೈಮ್ ಹೋದಾಗೆ ನಾವು ಮುಂದೆ ಹೋಗ್ತಾ ಇರ್ಬೇಕು ನೋಡು ಹಾಗೆ. ಟೂ ಜನ ಮೆಂಬರ್ ಅದರಿ, ಮೆಸೇಜ್ ಹಾಕ್ತಾ ಇರಿ, ಸ್ಕಿಪ್ ಮಾಡಬೇಡ್ರಿ. ಸಪೋರ್ಟ್ ಮೆಸೇಜ್ ಹಾಕಿ ಸ್ವಲ್ಪ. ಮೆಸೇಜ್ ಹಾಕ್, ಸಪೋರ್ಟ್ ಮೆಸೇಜ್ ಹಾಕಿ. ನಮ್ಮ ಊರು ಗೋಕಾಕ್. ಗೋಕಾಕ್ದವ್ರು ಸಿಸ್ಟರ್ ನೀವು?
ಮೆಸೇಜ್ ಹಾಕ್ತಾ ಇರಿ. ಏನ್ ಮಾಡ್ತೀರಾ ಕೆಲಸ? ದೃಷ್ಟಿನ ತೆಗೆಯಲೇನು ನೀನು ದೇವತೆ. ಟೈಲರಿಂಗ್ ಕೆಲಸ. ಓಕೆ, ನಾವು ಕೂಡ ಟೈಲರ್ ಇದ್ದೀವಿ ನೋಡ್ರಿ ಸಿಸ್ಟರ್. ಟೂ ಜನ ಮೆಂಬರ್ ಇದರಿ, ಮೆಸೇಜ್ ಹಾಕ್ತಾ ಇರಿ, ಸಪೋರ್ಟ್ ಮೆಸೇಜ್ ಹಾಕಿ.
ಅಕ್ಕ ಡೈಲಿ ಬತ್ತೆ. ಮುಂದಿಂದ ಏನ್ ಗೊತ್ತಾಗ್ತಾ ಇಲ್ಲ ಸಿಸ್ಟರ್ ನನ್ಗೆ. ಮೆಸೇಜ್ ಹಾಕ್ತಾ ಇರಿ, ಹಾಗೆ ಮೆಸೇಜ್, ಸಪೋರ್ಟ್ ಮೆಸೇಜ್ ಹಾಕಿ. ಟೂ ಜನ ಮೆಂಬರ್ ಅದಿರಿ, ಮೆಸೇಜ್ ಹಾಕ್ತಾ ಇರಿ, ಸಪೋರ್ಟ್ ಮೆಸೇಜ್ ಹಾಕಿ.
ಮೆಸೇಜ್ ಹಾಕ್ತಾ ಇರಿ, ಸೈಡಲ್ಲಿ ಇರಕ್ಕೆ ಹೋಗ್ಬೇಡಿ, ಸಪೋರ್ಟ್ ಮೆಸೇಜ್ ಹಾಕಿ. ಟೈಮ್ ಹೋಗ್ತಾ ಇದೆ, ಹಾಗೆ ಟೈಮ್ ಹೋಗ್ತಾ ಇದೆ, ನಾವು ಹೋಗ್ಬೇಕು ಮುಂದೆ. ಹಾಯ್ ಮೇಡಮ್ ಅಂತ ಬಂದ್ರು, ಇದು ಯಾರು ನಟ್ಟಿ? ನಿಮ್ ನಂಬರ್ ಕಳಿಸಿ ಕೊಡಿ ಆಂಟಿ. ಯಾರಪ್ಪ ತಮ್ಮ ನೀನು? ಲೈಕ್ ಕೊಡು, ಇವತ್ತು ಜಾಯಿನ್ ಆಗಿದ್ದೀನು. ನಂಬರ್ ಎದಕ್ ಬೇಕಪ್ಪ ನಿನಗೆ? ಮೆಸೇಜ್ ಹಾಕ್ತಾ ಇರಿ, ತ್ರೀ ಜನ ಮೆಂಬರ್ ಅದಿರಿ. ಲೈಕ್ ಕೊಡಿ, ಮೆಸೇಜ್ ಹಾಕ್ತಾ ಇರಿ, ಸಪೋರ್ಟ್ ಮೆಸೇಜ್ ಹಾಕಿ. ಫೋರ್ ಜನ ಮೆಂಬರ್ ಅದಿರಿ, ಸಪೋರ್ಟ್ ಮೆಸೇಜ್ ಹಾಕಿ, ಲೈಕ್ ಕೊಡಿ, ಲೈವ್ಗೆ ಒಂದು ಲೈಕ್ ಕೊಟ್ಟು ಮೆಸೇಜ್ ಹಾಕಿ.
ನಿಮ್ದು ಮನೆ ಯಾವ ಊರಲ್ಲಿ ಬರುತ್ತೆ ಹೇಳಿ ಆಂಟಿ. ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ ಹೋಗ್ಬೇಡಿ. ಮೆಸೇಜ್ ಹಾಕಿ, ಸಪೋರ್ಟ್ ಮೆಸೇಜ್ ಹಾಕಿ, ಲೈಕ್ ಕೊಡಿ.